ಭವಾನಿ ಅಂಬಾ ಭವಾನಿ ಜೈ ಜೈ ಶಿವಾಜಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಹರ ಹರ ಮಹಾದೇವ ಹರ ಹರ ಮಹಾದೇವ ಸಂಘಟನೆ ಜೈ ಶಿವಾಜಿ ಜೈ ಶಿವಾಜಿ ಅಂಬಾ ಭವಾನಿ ಜೈ ಶಿವಾಜಿ ಅಂಬಾ ಭವಾನಿ ಜೈ ಶಿವಾಜಿ.
ಎಲ್ಲರಿಗೂ ಅಷ್ಟೇ. ಮತ್ತೆ ನಿಂತ್ಕೊಂಡು ಬಂದವನು.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ಸಮರ್ಥಾ ಭವತ್ವಾ ಶಿಶಾತೆ ಭೃಶಂ. ಭಾರತ್ ಮಾತಾ ಕಿ ಜೈ.
ಧ್ವಜ ಪ್ರಣಾಮ್ ಏಕ್ ದೋ ತೀನ್.
ಸಮರ್ಥಾ ಭವತ್ವಾ ಶಿಶಾತೆ ಭೃಶಂ. ಭಾರತ್ ಮಾತಾ ಕಿ ಜೈ.
ಧ್ವಜ ಪ್ರಣಾಮ್ ಏಕ್ ದೋ ತೀನ್.
ಕಾರ್ಯಶಕ್ತೇರ್ ವಿಧಾಯಾಸ್ಯ ಧರ್ಮಸ್ಯ ಸಂರಕ್ಷಣಂ.
ಪ್ರಭೋ ಶಕ್ತಿಮನ್ ಹಿಂದೂರಾಷ್ಟ್ರಾಂಗಭೂತ ಇಮೇ ಸಾದರಂ ತ್ವಾಂ ನಮಾಮೋ ವಯಂ.
ನಿಷ್ಠಾ ಹೃದಂತಃ ಪ್ರಜಾಕರ್ತು ತೀವ್ರಾನಿಶಂ.
ಅವತ್ತು ಸೆಂಟ್ರಲ್ ಪ್ರಾವಿನ್ಸಸ್ ಮತ್ತು ಬೆರಾರ್ ಅಂತ ಮತ್ತು ನಮಗೆಲ್ಲ ಗೊತ್ತಿದೆ. ಬ್ರಿಟಿಷರ ಕಾಲದಲ್ಲಿ ಮುಂಬೈ ಪ್ರೆಸಿಡೆನ್ಸಿ ಇತ್ತು, ಹಾಗೆಯೇ ಮದ್ರಾಸ್ ಪ್ರೆಸಿಡೆನ್ಸಿ, ಬಂಗಾಲ್ ಪ್ರೆಸಿಡೆನ್ಸಿ, ಹಾಗೆ.
ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ವರ್ಷದಲ್ಲಿ ನಡೆಯುವಂತ ಒಟ್ಟು ಆರು ಉತ್ಸವಗಳಲ್ಲಿ ಯುಗಾದಿ ಉತ್ಸವನು ಕೂಡ ಒಂದು.
ಮೊಬೈಲ್
ಆದರೆ ಈ ಬಾರಿ ಯುಗಾದಿ ಉತ್ಸವ ಮತ್ತೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಸ್ಥಾಪಕರಾದಂತ ಡಾಕ್ಟರ್ ಹೆಡ್ಗೇವಾರವರ ಒಂದು ಜನ್ಮ ದಿನಾಚರಣೆ ಕೂಡ ಇವತ್ತೇ. ಹಾಗಾಗಿ ಎರಡೂ ಕೂಡ ಕೂಡಿ ಬಂದಂತ ಒಂದು ಸುಯೋಗದ ಒಂದು ದಿನ. ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ನಮ್ಮ ಹಿಂದೂಗಳ ಒಂದು ಹಬ್ಬ ಯುಗಾದಿ ಹಬ್ಬ ಹೊಸ ವರ್ಷವಾಗಿ ಕೂಡ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ಕೊಂಡ್ ಬರ್ತೀವಿ. ದೇವರ ಒಂದು ಆಶೀರ್ವಾದದಿಂದ ಎಲ್ಲರೂ ಕೂಡ ಒಂದು ಒಂದು ಹೊಸ ಸ್ಥೈರ್ಯ, ಶಕ್ತಿ, ಒಂದು ವಿಶ್ವಾಸ ಮೂಡಿಸುವಂತ ಒಂದು ಆಶೀರ್ವಾದ ದೇವರು ಮಾಡ್ಲಿ. ವಿಶೇಷವಾಗಿ ಇವತ್ತೇನು ಮಳೆ ಆಗಿ ನೆಮ್ಮದಿಯಿಂದ ಜೀವನವನ್ನ ಸಾಕ್ಬೇಕಾಯಿತು. ನಮ್ಮ ರೈತ ವರ್ಗ ಸಾಕಷ್ಟು ಆತಂಕದಲ್ಲಿದ್ದಾರೆ. ಮಳೆ ನಿಧಾನ ಆಗ್ತಾ ಇದೆ. ಆದಷ್ಟು ಬೇಗ ಒಳ್ಳೆ ಮಳೆ ಆಗ್ಲಿ, ರೈತರ ಜೀವನದಲ್ಲಿ ಒಂದು ಮಂದಹಾಸ ಕಾಣುವಂತ ಅವಕಾಶ ಆದಷ್ಟು ಬೇಗ ದೇವರ ಅವಕಾಶ ಮಾಡಿಕೊಡ್ಲಿ ಅಂತ ನಾನು ದೇವರಲ್ಲಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಈ ಯುಗಾದಿ ಬಿಜೆಪಿ ಸಿಹಿ ಬರಲಿಲ್ಲ, ಸಿಹಿ ಸಿಗಲಿ.
ಪ್ರಶ್ನೆನೇ ಇಲ್ಲ. ಯಾಕೆಂದ್ರೆ ಸಂಕಲ್ಪ, ಎಲ್ಲಿಯ ಒಂದು ಒಂದು ವಿಶ್ವಾಸ, ಗೌರವಾನ್ವಿತ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ N D A four hundred plus, Bharatiya Janata Paksha three seventy plus ಈ ಒಂದು ಗುರಿಯನ್ನು ಇಟ್ಕೊಂಡು ನಮ್ಮ ಕಾರ್ಯಕರ್ತರು, ಸ್ವಯಂ ಸೇವಕರು ಇವತ್ತು ರಾಷ್ಟ್ರಾದ್ಯಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಬೂತ್ ಮಟ್ಟದ ಕಾರ್ಯಕರ್ತರ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಆ ರೀತಿ ಶ್ರಮವನ್ನು ಹಾಕಿ, ಯಾಕೆಂದ್ರೆ ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ನಮ್ಮ ದೇಶದ ಒಂದೊಂದು ಜೀವನ ಕೂಡ ಉಳಿಸ್ಬೇಕು ಅಂತ ಸಂಕಲ್ಪ ಮಾಡ್ತಾ ಮೋದಿಜಿಯವರಿಗೋಸ್ಕರ, ಭಾರತೀಯ ಜನತಾ ಪಕ್ಷಕ್ಕೋಸ್ಕರ ಈ ಒಂದು ಇಪ್ಪತ್ತೈದು ದಿನ ಶ್ರಮವನ್ನು ಹಾಕಿದ್ರೆ ಮತ್ತೊಮ್ಮೆ ಉಜ್ವಲ ಆದಂತ ಒಂದು ಭವಿಷ್ಯನ ನೋಡ್ಲಿಕ್ಕೆ ಈ ದೇಶಕ್ಕೆ ಸಾಧ್ಯ ಆಗುತ್ತೆ ಅಂತ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸವನ್ನ ಮಾಡ್ತಾರೆ. ನೂರಕ್ಕೆ ನೂರು ಆ ದಿಕ್ಕಲ್ಲಿ ಯಶಸ್ಸನ್ನು ಕೂಡ ಸಾಧನೆಯನ್ನ ಮಾಡ್ತಾರೆ.
ತಮ್ಮ ಪ್ರಚಾರ ಸರಿ
ಇವತ್ತು ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಆ ಯುಗಾದಿ ಮರಳಿ ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಂತೆ ಅಂತ ಏನ್ ಹೇಳ್ತೇವೆ, ಹಾಗೆ ಮೋದಿಜಿಯವರು ಕೂಡ ಮರಳಿ ಮರಳಿ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಗಳು ಆಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆ ದಿಕ್ಕಲ್ಲಿ ನಾವು ನಮ್ಮ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಆ ಒಂದು ಆ ಒಂದು ಸಂಕಲ್ಪವನ್ನು ಇಟ್ಕೊಂಡು ಇವತ್ತು ಜನರ ಮಧ್ಯೆ ನಾವೆಲ್ಲರೂ ಕೂಡ ಕೆಲಸವನ್ನ ಮಾಡ್ತೀವಿ.
ಗಾಳಿ ಬರುತ್ತೆ. ಸರ್, ಎರಡು ದಿನ ರಾಜ್ಯಾಧ್ಯಕ್ಷರು ಬಂದಿದ್ರು, ಹೇಗೆ ನಡೀತು ಪ್ರಚಾರ ಕಾರ್ಯ?
ತುಂಬಾ ಚೆನ್ನಾಗಾಯ್ತು. ಇದು ಶಿಕಾರಿಪುರದಲ್ಲಿ ಮೊನ್ ನಿನ್ನೆ ಮತ್ತೆ ಮೊನ್ನೆ ಎರಡು ದಿನ ಸುಮಾರು ಹದಿನಾರು ಸಭೆಗಳು ಆಯ್ತು. ಒಂದೊಂದು ಸಭೆಯಲ್ಲೂ ಕೂಡ ಎರಡರಿಂದ ಮೂರು ಸಾವಿರ ಜನ ಸೇರ್ತಾ ಇದ್ರು. ತುಂಬಾ ಒಳ್ಳೆ ರೀತಿಯಂತ ಒಂದು ಆ ಕಾರ್ಯಕ್ರಮಗಳು ಮತ್ತು ಬಿಸಿಲಲ್ಲೂ ಕೂಡ ಪಾಪ ದೊಡ್ಡ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡುವಂತ ಒಂದು ಪ್ರಯತ್ನವನ್ನ ಶಿಕಾರಿಪುರ ತಾಲೂಕಿನ ಮತದಾರರು, ಕಾರ್ಯಕರ್ತರು ತುಂಬಾ ಯಶಸ್ವಿಯಾಗಿ ಮಾಡಿದ್ರು.
ಸ್ಟಾರ್ ಪ್ರಚಾರಕರು ಯಾರು ಬರ್ತಾರೆ?
ಇನ್ನು ಸಂಘಟನೆ ಈ ಹದಿನೆಂಟಕ್ಕೆ ನಾಮಪತ್ರವನ್ನು ಸಲ್ಲಿಸಬೇಕು ಅಂತ ಈಗಾಗಲೇ ಪಕ್ಷ ಯೋಚನೆ ಮಾಡಿದೆ. ಹದಿನೆಂಟರ ನಂತರ ಎಲ್ಲರೂ ಕೂಡ ಕೂತು ಯಾರ್ಯಾರು ಈಗಾಗಲೇ ಅನೇಕ ಮುಖಂಡರುಗಳು ರಾಷ್ಟ್ರದ ಬೇರೆ ಬೇರೆ ಚುನಾವಣೆಯಲ್ಲಿ ಬ್ಯುಸಿ ಇರೋದ್ರಿಂದ ಯಾವ್ಯಾವ ಸಮಯ ಸಿಗುತ್ತೆ ನೋಡ್ಕೊಂಡು ಕರೆತರುವಂತ ಪ್ರಯತ್ನಗಳು ಕೂಡ
ಅವತ್ತಿನ ಯಾರು ಇರ್ತಾರೆ ಸರ್? ಹದಿನೆಂಟನೇ ತಾರೀಕು
ಆ ಇವತ್ತು ಸಂಜೆ ತೀರ್ಮಾನ ಆಗುತ್ತೆ. ಪಕ್ಷದ ನಮ್ಮ ಜಿಲ್ಲಾಧ್ಯಕ್ಷರು ಆ ದಿಕ್ಕಲ್ಲಿ ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ.
ವಿಜೇಂದ್ರ ವಿಜೇಂದ್ರ ಎರಡು ದಿವಸ
ಒಂದು ಯಡಿಯೂರಪ್ಪನವರಿಗೆ ರಾಜಕೀಯ ಜನ್ಮ ಕೊಟ್ಟಂತ ಶಿಕಾರಿಪುರ ತಾಲೂಕು, ಯಾವತ್ತೂ ಕೂಡ ನಮ್ಮ ಸಂಘಟನೆಗೆ ಶಕ್ತಿ ಕೊಂಡಂತ ಒಂದು ಕ್ಷೇತ್ರ ಶಿಕಾರಿಪುರ ತಾಲೂಕು. ಸಹಜವಾಗಿ ಒಬ್ಬ ಶಾಸಕನಾಗಿ, ರಾಜ್ಯಾಧ್ಯಕ್ಷರಾಗಿ ಕಳೆದ ಒಂಬತ್ತು ತಿಂಗಳಲ್ಲಿ ಅವ್ರು ಗಳಿಸಿದಂತ ಪ್ರೀತಿ ಇದೆಲ್ಲದೂ ಕೂಡ ಮಧುವಾಗಿ ಬರವಣಿಗೆ.
ಸರ್, ಈಶ್ವರಪ್ಪ ಬಂದಿದ್ರು, ಏನಾರು
ನಾವೆಲ್ಲರೂ ಕೂಡ ಇಲ್ಲಿ, ನಾನೊಬ್ಬ ಎಂ ಪಿ, ಇನ್ಯಾರೋ ಪುರಸಭೆ ಸದಸ್ಯರು, ನಮ್ಮ ಚೆನ್ನಣ್ಣ ಎಂ ಎಲ್ ಎ ಅಂತ ನಾವ್ ಯಾರು ಕೂಡ ಇಲ್ಲಿ ಬಂದಿರ್ತೀವಿ. ನಾವೆಲ್ಲರೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಾಗಿ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.